Hi hello welcome back to our YouTube channel. So ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನಾನಿವತ್ತು ನ್ಯೂ ಇಯರ್ ದಿನ ಹೊಸ ವ್ಲಾಗ್ ನ ಹಾಕ್ತಾ ಇದ್ದೀನಿ. ಇದೇ ಫಸ್ಟ್ ವ್ಲಾಗ್ ಆಗಿರುತ್ತೆ ಈ ವರ್ಷದ್ದು. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ನ್ಯೂ ಇಯರ್ ಇದೆ, ಸೊ ಹೊರಗಡೆ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಹೊರಟಿದ್ವಿ. ಸಡನ್ ಪ್ಲಾನ್ ಫಿಕ್ಸ್ ಆಗಿದ್ದು ಒಂದ್ ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಇಲ್ಲೇ ಇದೆಯಲ್ಲ ನಮ್ಮ ಹತ್ರದಲ್ಲೇ ಅಂತ ಹೋಗ್ ಬರೋಣ ಅನ್ಕೊಂಡು ಹೊರಟ್ವಿ. ಸೊ ನಾನು ಎಲ್ಲಿ ಬಂದಿದ್ದೀನಿ ಅಂತ ನೀವೇ ನೋಡ್ಬೋದು. ಹ್ಮ್ ಇವಾಗ ನಾನ್ ತುಂಬಾ ಟೈಮ್ ಆಯ್ತು ಬಂದು, ಒಂದೆರಡು ಎರಡೂವರೆ ವರ್ಷ ಆಗಿತ್ತು. ಸಿಯಂಗ್ ಆರ್ ತಿಂಗಳು ಪಾಪು ಇದ್ಲು ಅವಾಗ ಬಂದಿದ್ದು ನಾವು. ಹ್ಮ್ ಆವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು ಬಂದಿದ್ದು. ಯಾಕಂತ ಹೇಳಿದ್ರೆ ಅದು ಸೇತುವೆ ಮಾಡ್ತಾ ಇದ್ರು, ಆ ಸೇತುವೆನ ಹ್ಮ್ ಕಿತ್ತಾಕ್ಬಿಟ್ಟಿದ್ರಲ್ವಾ, ಆಗ ಅಲ್ಲಿ ಹೋಗಕ್ ಆಗ್ತಾ ಇರ್ಲಿಲ್ಲ. ನಾವು ಸುತ್ಕೊಂಡು ನಡ್ಕೊಂಡು ಹೋಗಿದ್ವಿ ಒಂದು ಎರಡ್ ಕಿಲೋಮೀಟರ್ ಆಗೋಷ್ಟು. ಸೊ ಆಗ ಯಾಕಾದ್ರೂ ಬಂದು ಅಂತ ಅನ್ಸ್ಬಿಟ್ಟಿತ್ತು ನಮಗೆ. ಹ್ಮ್ ಸೊ ಈ ಸಲ ಡೈರೆಕ್ಟ್ ಎಂಟ್ರಿ ಇದೆ, ಹ್ಮ್ ನೋಡ್ಬೋದು ನೀವೇನೆ. ಆಗೆಲ್ಲ ಎಂಟ್ರಿ ಫೀಸ್ ಎಲ್ಲ ಕಮ್ಮಿ ಇರ್ತಿತ್ತು, ಈಗ ತುಂಬಾ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಈಗ ಇದೇ ಹೊಸ ಸೇತುವೆ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಫಿಶ್ ಇದೆ, ಮತ್ತೆ ಅಲ್ಲಿ ಆಟ ಆಡ್ಬೋದು ನೀರಲ್ಲೆಲ್ಲ. ನಾವೆಲ್ಲ ಅಷ್ಟೆಲ್ಲ ಹೋಗ್ಲಿಲ್ಲ ನೀರ್ಲೆಲ್ಲ ಆಟ ಆಡ್ಲಿಕ್ಕೆ, ಹಾಗೆ ಸುಮ್ನೆ ಒಂದ್ ರೌಂಡ್ ಹೋಗ್ ಬರೋಣ ಅಂತ ಬಂದಿದ್ದಷ್ಟೇ. ಸಿಯಂಗೂ ಖುಷಿ ಆಗುತ್ತೆ ಅಲ್ಲಿ ಪಕ್ಷಿಗಳ್ದೆಲ್ಲ ಇದೆ, ಸಿಯಂಗ್ ಇಷ್ಟ ಆಗುತ್ತೆ ಅನ್ಕೊಂಡ್ ಬಂದ್ವಿ.
ಇಳಿಯೋದಿಲ್ಲ ಸಿಯಾ? ಹಾ, ಮತ್ತೆ ಯಾಕೆ ಬಂದೆ ನೀನು?
ಹೋದಂಗೆನೆ ಎಂಟ್ರಿಲಿ ಒಂದು ಟೆಂಪಲ್ ಗುಡಿ ತರ ಇರುತ್ತೆ, ಆ ಗುಡಿಲಿ ಹ್ಮ್ ಕಾವೇರಿನ ಸ್ಟ್ಯಾಚುನ ಇದೆ. ಹ್ಮ್ ಸೊ ಇದೆ ನಿಸರ್ಗಧಾಮ, ಕುಶಾಲನಗರದಲ್ಲಿರುವಂತ ನಿಸರ್ಗಧಾಮ. ನೋಡಿ ಈ ವ್ಲಾಗ್ ಹೇಗ್ ಹೋಗುತ್ತೆ ಅಂತ ನೋಡಿ ಒಂದ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಹೌದು, ಇದು ಈಗ ಮಾಡಿರೋದಲ್ಲ, ಆಗ್ಲೇ ಮಾಡಿ ತುಂಬಾ ತುಂಬಾ ವರ್ಷ ಆಯ್ತು.
ಸೇಮ್ ಇದೇ ತರ ಇದ್ದಿದ್ದು ನಮ್ಮ ಕಾಲದಲ್ಲೆಲ್ಲ. ಹಿಂಗೆ ಸಿಗತ್ತಾನೇನೋ,
ನಾವು ಹಂಗೆ ತೋರಿಸ್ತಾ ಇದ್ದೀವಿ.
ಹಿಂಗೆ ಚಡ್ಡಿ ಹಾಕ್ತಾ ಇದ್ದಿದ್ ನಾವು.
ಮಗು ಇಳಿತಾನೆ ಇಲ್ಲ ಗಪ್ಪಕ್ನೆ ನೋಡಲ್ ಬೋಬು.
ಚಿನ್ನು ನೋಡಮ್ಮ ಅಲ್ಲಿ.
ಕೊಕ್ಕ ನೋಡೋಣ.
ಹಾಯ್ ಸಿದ್ದಮ್ಮಮ್ಮ, ಇಲ್ಲಿ ನಾನು, ಇದು ತೇಜು, ಅದು ದೀಕ್ಷಿ, ಆಮೇಲೆ ಅಪ್ಪು, ಆಮೇಲೆ ಪುಟ್ಟ, ಆಮೇಲೆ ಇನ್ನೆಲ್ಲರ ಇದು ಇದ್ಯಾರಪ್ಪ ಇದು? ಇದು ಅಜ್ಜಿ, ಅಜ್ಜಿ, ಅದು ಸಿ ಎಚ್.
ಟೂರಿಸ್ಟ್ ಸ್ಟೈಲ್ ಇದು.
ಇದೆಲ್ಲ ಡ್ಯಾನ್ಸ್ ಮಾಡ್ತಿರೋದು.
ನಾವು ಮಗಿಗೆ
ಏನಾಗ್ತಿದೆ ಸಿಯಾ?
ಸ್ಟ್ಯಾಚೂಸ್ ಇದೆ, ಹ್ಮ್, ಹಳ್ಳಿ ಸ್ಟೈಲ್ದು ಮತ್ತೆ ಕೊಡವ ಸ್ಟೈಲ್ದೆಲ್ಲಾನು. ಹಾಗೆ ಒಳಗಡೆ ಬರ್ಡ್ಸ್ ಪಾರ್ಕ್ನು ಇದೆ, ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಹೋಗಿರ್ಲಿಲ್ಲ, ಹಂಗೇನೆ ಏನ್ ಖುಷಿ ಆಗುತ್ತೆ ಅಂತೇಳಿ ಅಜ್ಜಿ ಜೊತೆ ಕಳಿಸಿದ್ದು. ಹ್ಮ್ ತುಂಬಾನೇ ಚೆನ್ನಾಗಿ ಖುಷಿ ಪಟ್ಲು. ಸ್ವಲ್ಪ ಡಲ್ ಆಗಿದ್ಲು ಎಂಟ್ರಿ ಆಗೋವರೆಗೂ. ಆಮೇಲೆ ಬರ್ಡ್ಸ್ ಎಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆದ್ಲು ಅವಳುನು. ಅವರೇ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ.
हाँ, ये एक निकल रहा है।
ತರ ಎಲ್ಲ ಇದೆ.
ಮುಸುಡಿ ಕಿತ್ಬಿಟ್ಟದು, ಮುಸುಡಿ ದೂರ ಇರು.
ಏನಿದೆ ಅದು? ಹೆನ್ ಹಂಗ ಮಾಡುತ್ತಾ?
ಎಲ್ಲಿ
ಆಮೆ ಬನ್ನಿ. ಎಲ್ಲಿ?
ಇದು ಮುಸುಡಿನೇ ಇಲ್ಲ ಇದ್ರದ್ದು. ಅಲ್ಲಿ ಸಣ್ಣ ಮುಸುಡಿ.
ಅವ್ರ ಹತ್ರ
ಒಬ್ಬೊಬ್ರು ಸ್ಟೆಪ್ಪು. ಅವಳ್ಗಡಿ ಅವಳ್ಗೊಂದು ಇಸ್ಕೊ.
ಇಡಿ ಕಚ್ಚುತ್ತೆ.
ಇದು ಹಿಡಿಬಾರ್ದು, ಅಲ್ಲಿ ಮುಚ್ಕೊಳೆ, ಇಸ್ಕೊ ಇಸ್ಕೊಳೆ, ಇಸ್ಕೊ ಹಂಗೆ. ಗುಡ್ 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 ಗುಡ್. ಹಿಡಿ, ಹಿಡಿಬಾರ್ದು, ಕಚ್ಬಿಡ್ತವೆ ಪಾಪ ಅಲ್ಲ. ಅಷ್ಟು ಕಚ್ಬಿಡ್ತದೆ, ಕಚ್ಬಾರ್ದು.
ಹಾ, ಇಡಿ ಇಡಿ ಇಡಿ.
ಹಾಯ್, ಸೂಪರ್ ಅಲ್ಲ.
ಅಮ್ಮ ಖುಷಿ ಆಯ್ತು, ಅಮ್ಮ ಅದೇನೋ ಆಗೋದಿಲ್ವ ಇಟ್ಕೊಂಡ್ರೆ?
ಅಮ್ಮ ಖುಷಿ ಆಯ್ತು, ಅಮ್ಮ ಖುಷಿ ಆಯ್ತು. ಹಿಡ್ಕೋಬಾರ್ದು,
ಅದೇನು ಇದಾಗೋದಿಲ್ಲ.
ಮೇಲತ್ತಿ ಕೈ ಬರುತ್ತೆ. ಹಿಡ್ಕೊ ಹಿಡ್ಕೊ ಗೊಂಬೆ ನೀನು, ಹಿಡ್ಕೊ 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 ಚಿನ್ನಿ, ಹಿಡ್ಕೊ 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 ನಿನ್ ಕೈಯ.
ನಾನು ವಿಡಿಯೋ. ಲಕ್ಷ್ಮಿ ಆಯ್ತಾ?
ಭಯ ಆಗ್ತಿದೆ. ಇಲ್ಲ
ಸಿಯಾ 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 ಇಲ್ಲಿ.
ಇಲ್ಲ ಕಚ್ಚಲ್ಲಮ್ಮ.
ಅಮ್ಮ ಸೂಪರ್ ಅಲ್ಲ?
ಸ್ವೀಟಿ ಗರ್ಲ್.
ಸಿಯಾ ಇಲ್ಲಿ, ಸಿಯಾ.
ನೋಡಿ ಚಿನ್ನಿ, ಇಲ್ಲಿ ಚಿನ್ನಿ, ಅಲ್ಲಿ ನೋಡು. ಎಸ್, ಅಲ್ಲಿ ನೋಡು.
ಅಲ್ಲಿ ನೋಡು.
ಹ್ಮ್ ಏನಲ್ಲ ಒಂದೇ. ಹ್ಮ್ ಸರಿ.
ಆ ಕಡೆ.
ಇಷ್ಟ ಆಯ್ತಾ? ಅದಕ್ಕೆ ಕಲ್ಸಿದ್ದು,
ಅಲ್ಲಿ ನೋಡಿ.
ಅದಕ್ಕೆ.
ಈ ಕಾಲ್ ನೋವೇ ಇಲ್ಲ ಮಗಿಗೆ.
ಕಾಲು ಚೆನ್ನಾಗಿದ್ದೆ ಮಗಳೇ.
ಮಾಡ್ಬೇಕಾದ್ರೆ ಮಾತ್ರ ಕಾಲ್ ನೋವು ಬರೋದು.
ಮನೆ ಯಾಕೆ ಬರ್ತಾನೆ?
ಬಿಡ ನಡಿತಾಳೆ ನಮ್ಮ ಮಗಳು. ಮೇಲೆ
ಏ ಚಿಕ್ಕ ಚಿಕ್ಕ ಹೆಜ್ಜೆ ಇದೆ, ಚಿಕ್ಕ ಚಿಕ್ಕ ಕಾಲು. ಕೊಡುತ್ತೆ. ಇವಳು ಆಸೆ ನೋಡಿಲಿ ಹಿಂಗೆ ಅಂತ.
ಓಡಿ ಓಡಿ ಓಡಿ, ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಎಲ್ಲಿದೆ?
ಅಲ್ಲಿದೆ ಮಾ, ಬನ್ನಿ ಇಲ್ಲಿ ಬನ್ನಿ, ಇಲ್ಲಿದೆ ಬನ್ನಿ. ಅಲ್ಲಿ ಕಂಡ.
ಇಲ್ಲ ಐತೆ, ಇಲ್ಲಿ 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 ಇಲ್ಲಿ. ತೇಜ ಬತ್ತಾದೆ ನೋಡಲ್ಲ.
ಹಾ ಕರಿ ಕರಿ ಚಿನ್ನ. ಭಯ ಆಯ್ತದೆ.
ಇಲ್ಲ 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 ಇಲ್ಲ.
ಅಲ್ಲಡೀರಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಕೊಟ್ರೆ ಬಂದೇ ಬರುತ್ತೆ. ಕುತ್ಕೊಳ್ಳಿ, ಕುತ್ಕೋಬೋದು, ಕುತ್ಕೊಂಡು ಹಿಂಗ್ ಹಿಂಗ್ ಕುತ್ಕೊಳ್ಳಿ, ಇಲ್ಲಿ ಕೊಡ್ಬೋದು, ಕುತ್ಕೊಳ್ಳಿ ಹಿಂಗೆ.
ಹಾ ಹಿಡ್ಕೊ ಚಿನ್ನ, ಹಿಡ್ಕೊ ಚಿನ್ನ, ಹಿಡ್ಕೊ ಹಿಡ್ಕೊ ಚಿನ್ನ, ಹಿಡ್ಕೊ ಚಿನ್ನ. ಮೊಮೋ ಬೇಕಂತ ಅದಕ್ಕೆ ಭಯ ಆಯ್ತದೆ.
ನಾನ್ ಮುಂದೆ ಹೋಯ್ತೀನಿ ರೀ.
ಒಂದು ಸ್ಟ್ರೈಟ್ ವಿಡಿಯೋ ಮಾಡ್ಕೊಂಡೆ, ಇಲ್ಲಿಂದ ಸ್ಟ್ರೈಟ್ ಅರ್ಧ ಮಾಡ್ಕೋ.
ಆ ಬಿಡಿ ಒಂಚೂರು ಕೈಯ.
पर मम्मी उसका ना मजे इतने अर्जुन खाते हुए देख के।
कोई मजे देखा देखने की नहीं होती।
ಬಾಯ್ ಬಂಗಾರಿ.
ಬಾಯ್ ಅಮ್ಮ.
ಲಕ್ಷ್ಮಿ ಏನ್ ತಕೊಡ್ತೀರಾ ಈಗ?
ನಾವು ನೀವೇ ಕೊಡ್ಸ್ಬೇಕಪ್ಪ ಹ್ಯಾಪಿ ನ್ಯೂ ಇಯರ್ ಸ್ಪೆಷಲ್.
ಓ ಗೊಂಬೆಗೆ ಕೊಡ್ತೀಯ? ಗೊಂಬೆ ನಾನೇ ಕೊಡ್ಸ್ಬೇಕಾ?
ನೀವೇ ಕೊಡಿಸ್ಬೇಕು.
ಕರ್ಕೊ ಬಂದಿರೋದು ನೀವು, ನೀವು ಕೊಡಿಸ್ಬೇಕು ಎಲ್ಲರಿಗೂ.
ಹ್ಮ್
ಗೊಂಬೆ ಇವಳು ಇವಳು ನನ್ನ ಮುದ್ದು ಮಗಳು.
ಹಿಂಗ್ ಹೋಗೋರು ಹಿಂಗ್ ಹೋಯ್ತಾರೆ.
ಹ್ಮ್
ಆಟ ಆಡ್ಬೋದು.
ಹಾಯ್ ಬಂಗಾರಿ, ಏನ್ ಬೇಕಮ್ಮ ಈಗ ನಿಂಗೆ?
ಆಯಮ್ಮ ನಂಗೆ ಆಚು ಆಚು
ಆ ಹಚ್ಚಿಮು ಸುಸ್ತಾಯ್ತಾ? ಕಾಲ್ ನೋವು ಆಯ್ತಲ್ಲ ನಡ್ಡಾಡಿ
ಅಲ್ಲಿ
ಗಾಡಿ ಕಡೆ ಇಷ್ಟ
ಬುಡ್ಡ. ಸೊ ಇದು ಎಕ್ಸಿಟ್ ಆಗ್ತಾ ಇದ್ದೀವಿ ನಾವು. ಸೊ ಎಕ್ಸಿಟ್ ಆಗೋ ರೋಡಲ್ಲೇನೆ ಚಾಕ್ಲೇಟ್ಸ್ ಅಂಗಡಿ, ಹೋಟೆಲ್ ಇದೆ ಇನ್ಸೈಡ್, ಬಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಇಷ್ಟು ನಿಸರ್ಗಧಾಮದ ವ್ಲಾಗ್. ಹಾಗೆ ಇಲ್ಲಿ ಶಾಪಿಂಗ್ ಮಾಡ್ಲಿಕ್ಕೆಲ್ಲ ಇತ್ತು, ಬಟ್ ನಾವೇನು ಶಾಪಿಂಗ್ ಏನ್ ಮಾಡಿಲ್ಲ, ಯಾವಾಗ್ಲೂ ಬರ್ತಾ ಇರ್ತೀವಲ್ಲ ಅಂತೇಳಿ. ಹ್ಮ್ ತುಂಬಾನೇ ಟೂರಿಸ್ಟ್ ಜನ ಇದ್ರು, ಯಾಕಂತ ಹೇಳಿದ್ರೆ ನ್ಯೂ ಇಯರ್ ಬೇರೆ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ರು. ಹ್ಮ್ ಸೊ ಇದಿಷ್ಟು ನಿಸರ್ಗಧಾಮ ವ್ಲಾಗ್. ಹಾಗೆ ನಾವು ಸಂಜೆ ಆಗೋತ್ತಿಗೆ ಕೇಕ್ ಕಟಿಂಗ್ ಮಾಡ್ತೀವಿ, ನ್ಯೂ ಇಯರ್ ಸಂಜೆ ಮಾಡ್ತೀವಿ, ಯಾಕಂದ್ರೆ ರಾತ್ರಿ ಕೇಕ್ ತಂದಿಟ್ಟಿದ್ರು, ಬಟ್ cake cut ಮಾಡ್ಲಿಲ್ಲ, ಫುಲ್ ನಿದ್ರೆ. ಅದಕ್ಕೆ
ಇಲ್ವಾ? ಹಾ, ಅಲ್ಲೇ ಮುಟ್ಬಾರ್ದು.
ಮಾಮನ್ ಜೊತೆ ಆಟ ಆಡ್ತಾ ಐಚಿಮ್ ತಿಂದೆ ಮಾಮಂಗೇಳ, ಐಚಿಮ್ ತಿಂದೆ. ಏನ್ ಚಿಕ್ಕಪ್ಪ ಬಂದಂಗೆನೆ ಹಸು ಆಗ್ತಿತ್ತಾ?
ತಂದಿಲ್ವಾ?
ಆ ನಿಂಗ್ ಬೇಜಾರಾಯ್ತಿದ್ಯಾ ಪೈಸೆ ಇಲ್ಲ ಅಂತ?
ತಂದ ಯಾವ ತಂದಮ್ಮ?
ಆ ಇದ್ಯಾ ಕೊಡು.
ನೀವು ವಿಡಿಯೋ ಮಾಡಿ ಮುಗೀತು ಪಾಯಸ.
ಅಲ್ಲಿ ಮಾಡಿ ತಿಂತೈತಲ್ಲ.
ಕುಚ್ಚು ಕುಚ್ಚು
ಇಲ್ಲ ನೋಡು.
ಬಿಡ್ಬೇಡಿ ಕಣ್ರಪ್ಪ ನಿಂದಮ್ಮ.
ಹಾಯ್ ಫ್ರೆಂಡ್ಸ್, ಅಲ್ಲಿ
ಹಾಯ್ ಚಿ- ಹಾಯ್ ಅಮ್ಮ ಅಂತ. ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಿ? ಐಚಿಮ್ ತಿಂತಿದ್ದೀರಾ? ಅಮ್ಮ ಸ್ವಲ್ಪ ಕೊಡ್ತೀರಿ?
ಕೊಟ್ಟಿ ಕೊಡ
ಕೊಡ್ತೀರಿ ಯಾಕೆ?
ಚಾಚಿ
ಏನ್ ಐಸ್ ಕ್ರೀಮ್? ಏನಲ್ಲಿ
ನಾನು ಆಮೇಲೆ
ಮಾಮ ಸುಸು ಮಾಡೋದು? ಥು ಚಿನ್ನ, ನಿನ್ ಪ್ಯಾಂಟ್ಗೆ ಸುಸು ಮಾಡ್ಕೊಳ್ಳೋದೆಲ್ಲ
ಐಸ್ ಕ್ರೀಮ್ ಓಡೋಗ್ಬಿಡುತ್ತೆ.
ಬೇರೆ ತರಗಲ್ಲಿ
ಬೆಚ್ಚಿದ್ಲು ಕೂದ್ಲು.
ಕಳ್ಮಂಜ ಮಾವಾ ಸರಿ, ಎಲ್ಲ ಮೆಲ್ಟ್ ಆಗಿದೆ.
ಅವ್ರು ಹಾಕೋವರೆಗೂ ಬಿಡಬೇಕಲ್ಲ.
ನನಗ್ ಮಧ್ಯದಲ್ಲಿ ಕೊಡು, ನಂಗ್ ಮಧ್ಯದ
ಏ ನನಗೆ ಇದು ಬೇಡ,
ನನಗೆ ಗೊತ್ತಿಲ್ಲ, ಕಚ್ಚಾ ಆದ್ಮೇಲೆ ಮುಗೀತು.
ಸೆಂಟ್ರಲ್ ಕೊಡೋ ಗಟ್ಟಿಗಿರೋದು ತಿನ್ಕೊಂಡೇನೆ ತಗ ಮಗನ.
ಬೇಡ, ಸೆಂಟ್ರದೆಲ್ಲ ಕೊಡ್ಬೇಡ ಲಕ್ಷ್ಮಿ.
ತಿನ್ಕೊಳಕ್ಕೆ
ನಂದು
ಏ ಬಿಡು ಇದು.
ಬಿಡು ಬಿಡು ಬಿಡು, ನಂಗೆ ಇದು ಬೇಡ.
ಹಾಕಿ ತೊಗೊಳ್ಳಿ.
ಚಿಯರ್ಸ್
ಇದಮ್ಮ.
ಅಮ್ಮ, ಚಿಯರ್ಸ್ ಚಿನ್ನ, ಏಸಿಯಾ ಇದ cheers.
ಬೇಡ, ತಗೋತೀನು.
Mid night cake cut ಮಾಡೋಣ ಅಂತೇಳಿ ತಂದಿದ್ದು, ಬಟ್ ಎಲ್ಲರೂ ನಿದ್ರೆ ಮಾಡಿ ಎದ್ದೇ ಇಲ್ಲ. ಸೊ ಹಂಗಾಗಿ ಮಾಡು ಇಲ್ಲ. ಹ್ಮ್ ಸಚಿನು ಅಷ್ಟೇ ಕಾಲ್ ಮಾಡಿದ್ರು ಪಿಕ್ಕು ಮಾಡಿಲ್ಲ. ಹಾಗೆ ಹ್ಮ್ ಬೆಳಿಗ್ಗೆ ನಾಲ್ಕೂವರೆಲಿ ನೋಡ್ತಾ ಇದ್ದೆ, ಟೋ ಟೈಮ್ ಆಗೋಗಿದ್ದೆಲ್ಲ, ಕೇಕು ಕಟ್ ಮಾಡಿಲ್ಲ, ಫೋನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಇದು ನೈಟ್ ಒಂದನೇ ತಾರೀಕು ನೈಟ್ ಕಟ್ ಮಾಡಿದ ಕೇಕು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Happy new year.
Happy new year ಮಗಳೇ.
ನನಗೆ
ನಂಗೊಂದು ಮುತ್ತು.
I love you ಅಮ್ಮ.
ನನಗೆ ಸಿಯಮ್ಮ, ನನಗೆ ಅವಳಲ್ಲಿ ಕೇಕ್ ತಿನ್ನಕ್ಕೆ ಅರ್ಜೆಂಟ್ ಆಗಲ್ಲ ಅವಾಗ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ಬಾ.
Bus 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 cake bus.
ಏ ಕಲಿ,
ಅಮ್ಮನಿಗೆ
ಅಮ್ಮಂಗ್ ತಿನ್ಸು.
ಅಮ್ಮಂಗ್ ತಿನ್ಸಕ್ಕಿಲ್ಲ ನೋಡ್ರ.
ಸ್ವಲ್ಪ ತಿನ್ನು. ಈ ಕಡೆ ನೋಡು.
ಫ್ರಿಜ್ ಮಡಗು ಹೋಗು, ಬಂದು ಫ್ರಿಜ್ ಬಾಗಿಲು ತಗೊಂಡು.
ಹೇಳ್ದಾಗೆಲ್ಲ ಅಪ್ಪು ನೀನಷ್ಟೇ ನೋಡು, ನಾನು ತಿನ್ಸಕ್ ಬಂದ್ರೆ ಇಂದ ಅಪ್ಪು ಚೆನ್ನಾಗಿ ಮಾಡು.
Thank you. ಇಲ್ಲ, ನೀನು ತಂದಿದ್ದಾ?
ಎಲ್ಲರಿಗೂ ಪ್ಲೇನ್ ಕೇಕ್, ಕ್ರೀಮ್ ಬೇಡವಾ?
ನನಗೆ ಕ್ರೀಮ್ ಬೇಡ.
ಚೆನ್ನಾಗಿದೆ.
ತಂದವ.
ಜಿಗ್ಜಿಗೆ.
ಚೆನ್ನಾಗಿದೆ. ಸ್ಟೈಲು.
ಅದೇ.